ಸಿಕ್ಕಿರೋ ಬೇಲಿದು. ಆದ್ರೆ ವಾರಗಳು ಕಳೆದು ಹೋಗ್ತಾ ಇದೆ ಆಸ್ಪತ್ರೆಗೆ ದಾಖಲಾಗಿ, ಆದ್ರೆ ಆಪರೇಷನ್ ಮಾತ್ರ ಆಗ್ತಾ ಇಲ್ಲ ದರ್ಶನ್ಗೆ. ಯಾಕೆ ಅನ್ನೋದ್ರ ಚರ್ಚೆ ನಿನ್ನೆ ಕೋರ್ಟ್ನಲ್ಲೂ ಕೂಡ, high court ನಲ್ಲಿ ರೆಗ್ಯುಲರ್ ಬೇಲ್ನ ಅಪ್ಲಿಕೇಶನ್ ಹಾಕಿದ್ರು, ಅದರ ವಿಚಾರಣೆ ನಡೆಯೋ ಸಂದರ್ಭದಲ್ಲೂ ಕೂಡ ಆಗೋಯ್ತು. ಮೆಡಿಕಲ್ ರಿಪೋರ್ಟ್ ಏನ್ ಹೇಳ್ತಾ ಇದೆ, ಯಾಕೆ ಸರ್ಜರಿ ಡಿಲೇ ಆಗ್ತಾ ಇದೆ, ಈ ಕುರಿತಾದ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಆಸ್ಪತ್ರೆಯಲ್ಲಿರುವ ದರ್ಶನ್ಗೆ ಚಿಕಿತ್ಸೆ ಶುರುವಾಗಿಲ್ವಾ? ಮಧ್ಯಂತರ ಜಾಮೀನು ಸೇಫಾ ಇಲ್ಲ ಕಂಟಕಾನ? ಚಿತ್ರದುರ್ಗದ renukaswamy ಹತ್ಯೆ ಪ್ರಕರಣದಲ್ಲಿ ಆರೋಪಿ ನಟ darshan ಸದ್ಯ ಮೆಡಿಕಲ್ ಬೇಲ್ ಪಡೆದು ಹೊರಗೆ ಬಂದಿದ್ದಾರೆ. ಬೆನ್ನು ನೋವಿನಿಂದ ಬಳಲುತ್ತಿರುವ ನಟ darshan ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಎ ಟು ಮೆಡಿಕಲ್ ರಿಪೋರ್ಟ್ ಅನ್ನ ಕೋರ್ಟ್ಗೆ ಸಲ್ಲಿಸಲಾಗಿದೆ. high court ಗೆ darshan ಪರ ವಕೀಲರು ವೈದ್ಯಕೀಯ ವರದಿ ಸಲ್ಲಿಸಿದ್ದಾರೆ. darshan ಮೆಡಿಕಲ್ ರಿಪೋರ್ಟ್ನಲ್ಲಿ ಏನಿದೆ? ನಟ darshan ಆಸ್ಪತ್ರೆ ಸೇರಿ ವಾರಗಳೇ ಕಳೆದು ಹೋಗಿದ್ರು ಇನ್ನೂ ಶಸ್ತ್ರಚಿಕಿತ್ಸೆಯ ದಿನಾಂಕ ನಿಗದಿಯಾಗಿಲ್ಲ. ಶಸ್ತ್ರಚಿಕಿತ್ಸೆಗೆ ನಾವು ತಯಾರಿಯನ್ನ ನಡೆಸುತ್ತಾ ಇದ್ದೀವಿ, ನಾವು ಸರ್ಜರಿ ಮಾಡಲು ತಯಾರಿ ಮಾಡಿದ್ದೀವಿ ಅಂತ ವೈದ್ಯಕೀಯ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಕೊಲೆ ಆರೋಪಿ ದರ್ಶನ್ಗೆ ಸರ್ಜರಿ ಯಾವಾಗ? darshan ಸರ್ಜರಿ ಡೇಟ್ ನಿಗದಿಯಾಗಿಲ್ಲ ಯಾಕೆ? ನಟ ದರ್ಶನ್ಗೆ ಸರ್ಜರಿ ಯಾವಾಗ ಅನ್ನುವ ಪ್ರಶ್ನೆಯನ್ನ ವಕೀಲರಾದ ಎಸ್ಪಿಪಿ ಎತ್ತಿದ್ದಾರೆ. ಆದ್ರೆ darshan ವೈದ್ಯಕೀಯ ವರದಿಯಲ್ಲಿ ಯಾವಾಗ ಸರ್ಜರಿ, ಯಾವ ದಿನಾಂಕದಲ್ಲಿ ಸರ್ಜರಿ ಅನ್ನೋದು ಉಲ್ಲೇಖ ಮಾಡಿಲ್ಲ. ಕೊಲೆ ಆರೋಪಿ darshan ಆರೋಗ್ಯ ದಾಖಲೆ ಮುಚ್ಚಿಟ್ಟ ಬಗ್ಗೆ ಎಸ್ಪಿಪಿ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ವಕೀಲರಿಗೆ ಮಾಹಿತಿ ನೀಡಲು ಕೋರ್ಟ್ ಸೂಚನೆ ಕೊಟ್ಟಿದೆ. ಹೀಗಾಗಿ ಕೊಲೆ ಆರೋಪಿ ದರ್ಶನ್ಗೆ ಸಂಕಷ್ಟ ತಪ್ಪಿದ್ದಲ್ಲ. ವಾದ ಮಂಡಿಸಿದ ಎಸ್ಪಿಪಿ ಪ್ರಸನ್ನಕುಮಾರ್ ಅವರು darshan ಅವರಿಗೆ ಆರು ವಾರಗಳ ಷರತ್ತಿನ ಮೇಲೆ ಮಧ್ಯಂತರ ಜಾಮೀನು ನೀಡಲಾಗಿದೆ. ಆದರೆ ಸರ್ಜರಿ ದಿನಾಂಕವನ್ನ ತಿಳಿಸಿಲ್ಲವೆಂದು ಎಸ್ಪಿಪಿ ಪ್ರಶ್ನೆ ಮಾಡಿದ್ರು. ಬಳಿಕ darshan ಪರ ವಕೀಲರು ಎಸ್ಪಿಪಿಗೂ darshan ವೈದ್ಯಕೀಯ ವರದಿಯ ಪ್ರತಿಯನ್ನ ನೀಡಿದ್ರು. ಕೆಲಕಾಲ ವಾದ ಆಲಿಸಿದ ನ್ಯಾಯಮೂರ್ತಿಗಳು ಅರ್ಜಿ ವಿಚಾರಣೆಯನ್ನ ನವೆಂಬರ್ ಇಪ್ಪತ್ತಾರಕ್ಕೆ ಮುಂದೂಡಿದ್ದಾರೆ.
ಒಟ್ಟಾರೆ ಸರ್ಜರಿ ದಿನಾಂಕ ಸದ್ಯದ ಪರಿಸ್ಥಿತಿ ತಿಳಿಸದೆ ಹೋದ್ರೆ ದರ್ಶನ್ಗೆ ಕಂಟಕ ಫಿಕ್ಸ್ ಎನ್ನಲಾಗಿದೆ. ತುರ್ತು ಆಪರೇಷನ್ ಎಂದೇಳಿ ಮಧ್ಯಂತರ ಜಾಮೀನು ಪಡೆದಿದ್ದ ದರ್ಶನ್, ಆದ್ರೆ ಈಗ ಆಪರೇಷನ್ ಆಗದೆ ಇರುವುದರ ಬಗ್ಗೆ ತೀವ್ರ ಆಕ್ಷೇಪಣೆ ವ್ಯಕ್ತವಾಗ್ತಾ ಇದೆ. ಇದನ್ನ ಕೋರ್ಟ್ ಪರಿಗಣಿಸಿದ್ರೆ ದರ್ಶನ್ ಮಧ್ಯಂತರ ಜಾಮೀನಿಗೆ ಕಂಟಕ ಸಾಧ್ಯತೆ ಇದೆ. Crime bureau Nagaraj, Republic Kannada. Renukaswamy ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ಜೈಲು ಸೇರಿದ ದರ್ಶನ್ ಅಲ್ಲಿ ರಾಜಾತಿಥ್ಯದ ಹಿನ್ನೆಲೆಯಲ್ಲಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ರು. ಬಳ್ಳಾರಿ ಜೈಲಿಂದ ಮಧ್ಯಂತರ ಜಾಮೀನನ್ನ ಪಡೆದುಕೊಂಡು ಬಿಜಿಎಸ್ ಆಸ್ಪತ್ರೆಗೆ ಶಿಫ್ಟ್ ಆಗಿದ್ರು. ಈಗ ಸದ್ಯ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಅಂತೂ ಮುಂದುವರೆದಿದೆ. ಆದ್ರೆ ಆಪರೇಷನ್ ವಿಚಾರವಾಗಿ ಇನ್ನು ಯಾವುದೇ ರೀತಿಯಾದಂಥ ಅಧಿಕೃತವಾದಂಥ ಮಾಹಿತಿಯನ್ನ ಆಸ್ಪತ್ರೆಯಿಂದ ಹೊರಬಿದ್ದಿಲ್ಲ. ಆದ್ರೆ ನಿನ್ನೆ ಕೊಟ್ಟಂತ ರಿಪೋರ್ಟ್, ಕೋರ್ಟ್ಗೆ ಸಲ್ಲಿಕೆ ಆಗಿರುವಂಥ ರಿಪೋರ್ಟ್ನಲ್ಲಿ ಆಪರೇಷನ್ಗೆ ಅದೊಂದು ಕಾರಣ ಅಡ್ಡಿ ಆಗ್ತಾ ಇದೆ, ಹಾಗಾಗಿ ನಾವು ಅತ್ತ ಗಮನ ಹರಿಸ್ತಾ ಇದ್ದೀವಿ ಅಂತ ವೈದ್ಯರು ಕೊಟ್ಟಿರುವಂಥ ರಿಪೋರ್ಟ್ನಲ್ಲಿ ಇದೆಯಂತೆ. ಹಾಗಾದ್ರೆ ಏನದು ಈ ರಿಪೋರ್ಟ್ ನೋಡಿ.
ಆಸ್ಪತ್ರೆಯಲ್ಲಿ ಪೊರ್ಕಿಗೆ ಚಿಕಿತ್ಸೆ ಶುರುವಾಗಿಲ್ವಾ? ಕೋರ್ಟ್ಗೆ ಸಲ್ಲಿಕೆಯಾದ ವೈದ್ಯಕೀಯ ವರದಿಯಲ್ಲೇನಿದೆ? ಚಿತ್ರದುರ್ಗ renukaswamy ಹತ್ಯೆ ಪ್ರಕರಣದಲ್ಲಿ ಜೈಲು ಸೇರಿದ್ದ ದರ್ಶನ್ ಮಧ್ಯಂತರ ಜಾಮೀನನ್ನ ಪಡೆದು ಬಿಜಿಎಸ್ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಬೆನ್ನು ನೋವಿನ ಸಮಸ್ಯೆ ಹೇಳಿ ಹೊರಬಂದಿದ್ದ ದರ್ಶನ್ಗೆ ಇನ್ನೂ ಆಪರೇಷನ್ ಶುರುವಾಗಿಲ್ಲ. ದರ್ಶನ್ ಮೆಡಿಕಲ್ ರಿಪೋರ್ಟ್ನಲ್ಲಿ ಏನಿದೆ? ದರ್ಶನ್ ಕೋರ್ಟ್ಗೆ ಸಲ್ಲಿಸಿರುವ ಮೆಡಿಕಲ್ ರಿಪೋರ್ಟ್ನಲ್ಲಿರುವ ಅಂಶಗಳು republic kannada ಕ್ಕೆ ಸಿಕ್ಕಿದೆ. ಮಧ್ಯಂತರ ಬೇಲ್ ಮೇಲೆ ಹೊರಬಂದಿರುವ ದರ್ಶನ್ ಆಪರೇಷನ್ ಮಾಡಿಸಿಕೊಳ್ಳೋದಕ್ಕೆ ಭಯ ಪಡ್ತಾ ಇದ್ದಾರಂತೆ. ಹೀಗಾಗಿ ಆಪರೇಷನ್ ಮಾಡೋದಕ್ಕೆ ತಡವಾಗ್ತಿದೆಯಂತೆ. ಆಪರೇಷನ್ ಮಾಡಿಸದಿರಲು ಕಾರಣವೇನು? ದರ್ಶನ್ ಆಪರೇಷನ್ ಮಾಡಿಸಿಕೊಳ್ಳೋದಕ್ಕೆ ಮಾನಸಿಕವಾಗಿ ಇನ್ನೂ ರೆಡಿಯಾಗಿಲ್ಲ. ಅಲ್ಲದೆ ದರ್ಶನ್ ಅತಿಯಾದ ರಕ್ತದೊತ್ತಡ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಶಸ್ತ್ರಚಿಕಿತ್ಸೆ ಮಾಡಿಸುವುದಕ್ಕೆ ರೋಗಿ ಮಾನಸಿಕವಾಗಿ ಸದೃಢನಾಗಿರಬೇಕು, ರಕ್ತದೊತ್ತಡದಲ್ಲಿ ಸಮತೋಲನ ಇರಬೇಕು. ಒಟ್ಟಾರೆ ದರ್ಶನ್ ಶಸ್ತ್ರಚಿಕಿತ್ಸೆಗೆ ಮಾನಸಿಕವಾಗಿ ಸಿದ್ಧರಾಗಬೇಕಿದೆ. ಅಲ್ಲಿವರೆಗೂ ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಮುಂದುವರಿಯಲಿದೆ. ಬೆನ್ನು ನೋವಿನ ಸಮಸ್ಯೆ ನಿಯಂತ್ರಿಸಲು ಫಿಸಿಯೋಥೆರಪಿ ಮತ್ತು ಔಷಧಗಳನ್ನ ನೀಡಲಾಗ್ತಿದೆ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. Nagaraj Appasandra, crime bureau, Republic Kannada.
ಇನ್ನು ಈ ವೈದ್ಯಕೀಯ ವರದಿಯಲ್ಲಿ ಯಾವೆಲ್ಲ ರೀತಿಯ ಅಂಶಗಳು ಉಲ್ಲೇಖ ಆಗಿದೆ ಅನ್ನೋದು ದರ್ಶನ್ ಅವರ ಕಾನೂನಾತ್ಮಕ ಹೋರಾಟದ ಮೇಲೂ ಕೂಡ ನೇರವಾದ ಪರಿಣಾಮ ಬೀರುತ್ತೆ. ಈಗ ರೆಗ್ಯುಲರ್ ಬೇಲ್ ಅಪ್ಲಿಕೇಶನ್ ಸಂದರ್ಭದಲ್ಲೂ ಕೂಡ ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರು ಕೇಳ್ಬಿಟ್ರು, ಯಾಕೆ ಆಪರೇಷನ್ ಆಗಿಲ್ಲ ಇಷ್ಟು ದಿನ ಅಂತ ಹೇಳಿ. ಹೀಗಾಗಿ ವೈದ್ಯಕೀಯ ವರದಿಯಲ್ಲಿ ಉಲ್ಲೇಖ ಆಗೋ ಪ್ರತಿಯೊಂದು ಅಂಶ ಕೂಡ ಬಹಳ ಮುಖ್ಯವಾಗುತ್ತೆ ಬೇಲ್ ಅಪ್ಲಿಕೇಶನ್ ಹಿಯರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗಾದ್ರೆ ಯಾವೆಲ್ಲ ಅಂಶಗಳು ಉಲ್ಲೇಖ ಆಗಿದೆ ಮೆಡಿಕಲ್ ರಿಪೋರ್ಟ್ನಲ್ಲಿ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಯಾಕೆ ಸರ್ಜರಿ ಡಿಲೇ ಆಗ್ತಿದೆ ಅನ್ನೋದಕ್ಕೆ ಕಾರಣ ಕೊಟ್ಟಿರೋದು ವೈದ್ಯರು, ದರ್ಶನ್ ಅವರಿಗೆ ತೀವ್ರವಾದ ರಕ್ತದೊತ್ತಡ ಸಮಸ್ಯೆ ಇದೆ, blood pressure B P in simple ಆಗಿ ಹೇಳೋದಾದ್ರೆ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಅಂತ ನಮಗೆ ಗೊತ್ತಿದೆ. ಬಿ ಪಿ ಹಾಗೆ ಇತರೆ ವೈಟಲ್ ಸರಿಯಾಗಿಲ್ಲದೆ ಹೋದ್ರೆ ಸರ್ಜರಿ ಮಾಡೋದಿಲ್ಲ ವೈದ್ಯರು. ಅವೆಲ್ಲವೂ ಕೂಡ ನಾರ್ಮಲ್ ರೀಡಿಂಗಿಗೆ ಬರೋವರೆಗೂ ಕೂಡ ಸರ್ಜರಿಯನ್ನ ಪೋಸ್ಟ್ಪೋನ್ ಮಾಡಲೇಬೇಕಾಗತ್ತೆ.
ಯೂಶಲಿ ಈ ಥರ ರಕ್ತದೊತ್ತಡ ಸಮಸ್ಯೆ ಇದ್ದರೆ ಆ ಸಂದರ್ಭದಲ್ಲಿ ಆಪರೇಷನ್ಗೆ ಡಿಲೇ ಆಗುತ್ತೆ. ನಾರ್ಮಲ್ ಆಗಿ ಕೂಡ ದರ್ಶನ್ ವಿಚಾರ ಅಂತಲ್ಲ, ಬೇರೆ ಒಂದು ಯಾವುದೇ ಒಂದು ಆಪರೇಷನ್ ಮಾಡಬೇಕು ಅಂತಂದರೆ ಅದಕ್ಕೆ ಪೂರಕವಾಗಿ ದೇಹ ರೆಸ್ಪಾಂಡ್ ಮಾಡಬೇಕು, ಬಾಡಿ ರೆಸ್ಪಾಂಡ್ ಮಾಡಬೇಕು. ಬಿ ಪಿ ಹೈ ಇದ್ರೂ ಕೂಡ ಸಮಸ್ಯೆ ಆಗುತ್ತೆ, ಶುಗರ್ ಲೆವೆಲ್ ಲೋ ಅಥವಾ ಹೈ ಇದ್ರೂ ಕೂಡ ಅದು ಕೂಡ ಸಮಸ್ಯೆ ಆಗುತ್ತೆ. ಯಾಕೆಂತಂದರೆ ಆಪರೇಷನ್ ಮಾಡಬೇಕಾದ್ರೆ ಅವ್ರಿಗೆ ಏನು ಆಗ್ತದೆ, ಯಾಕೆಂದರೆ ಅನಸ್ತೇಷ್ಯ ಕೊಡಬೇಕಾಗತ್ತೆ. ಸೊ ಈ ಥರದ್ದು ಪ್ರಮುಖವಾಗಿ ಬೆನ್ನು ಮೂಳೆಯ ಆಪರೇಷನ್ ಮಾಡುವಂಥ ಅವಶ್ಯಕತೆ ಇರುವಂಥ ಹಿನ್ನೆಲೆಯಲ್ಲಿ ಬಹಳ ಕೇರ್ಫುಲ್ ಆಗಿ ಮಾಡಬೇಕಾಗುತ್ತೆ. ಹಾಗಾಗಿ ರಕ್ತದೊತ್ತಡ ಸಮಸ್ಯೆಯಿಂದಾಗಿ ತಡ ಆಗ್ತದೆ ಅಂತ ಹೇಳಲಾಗ್ತಾ ಇದೆ.
ನಿಜ, ಇಷ್ಟು ಮಾತ್ರ ಅಲ್ಲ, ದರ್ಶನ್ ಮಾನಸಿಕವಾಗಿ ರೆಡಿ ಆಗಿಲ್ವಂತೆ ಇನ್ನೂ ಸರ್ಜರಿಗೆ. ನಾವು ದರ್ಶನ್ ಬಿ ಜಿ ಎಸ್ ಆಸ್ಪತ್ರೆಗೆ ಶಿಫ್ಟ್ ಆದ ಸಂದರ್ಭದಲ್ಲೇನೆ ಹೇಳಿದ್ವಿ ನೋಡಿ, surgery will be the last option. ಅನೇಕ ತಜ್ಞ ವೈದ್ಯರು republic kannada ದ ಜೊತೆಯಲ್ಲಿ ಮಾತನಾಡಿದಾಗ ಕೊಟ್ಟ ಸಲಹೆ ಅದು. ಬೇರೆ ರೀತಿಯ ಅಂದ್ರೆ ಫಿಸಿಯೋಥೆರಪಿ ರೀತಿಯ ಚಿಕಿತ್ಸೆಯಿಂದ ಗುಣಮುಖರಾದ್ರೆ ಒಳ್ಳೇದು. ದರ್ಶನ್ ತರದಲ್ಲಿ ಈ ಫಿಲಮು ಹಾಗೆ ಇತರೆ ಫಿಸಿಕಲ್ ಆಕ್ಟಿವಿಟಿಯಲ್ಲಿ ಭಾಗಿಯಾಗೋರಿಗೆ ಸರ್ಜರಿ ಮಾಡಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ತೊಂದರೆ ಆಗ್ಬೋದು ಕೆರಿಯರ್ ದೃಷ್ಟಿಯಿಂದ ಅನ್ನೋ ಕಾರಣಕ್ಕೆ ಸರ್ಜರಿ ಬಗ್ಗೆ ಅವ್ರಿಗೊಂದು ಗೊಂದಲ ಇದ್ದೇ ಇರುತ್ತೆ. ಇದನ್ನೂ ಸೇರಿಸ್ಕೊಂಡು ಮಾನಸಿಕವಾಗಿ ಅವ್ರು ಇನ್ನೂ ರೆಡಿ ಆಗಿಲ್ವಂತೆ ದರ್ಶನ್. ಬಟ್ ಕೋರ್ಟ್ ಕೇಳತ್ತಾ ಮಾನಸಿಕವಾಗಿ ರೆಡಿ ಆಗಿರ್ಲಿಲ್ಲ, ಹಂಗಾಗಿ ಸರ್ಜರಿ ಲೇಟ್ ಆಯ್ತು, ಇದೊಂದು ಪ್ರಶ್ನೆ ಇದ್ದೇ ಇದೆ.
ಇನ್ನೊಂದು ಮತ್ತೊಂದು ಪ್ರಮುಖವಾದಂಥ ಅಂಶ ಅಂತಂದರೆ ಶಸ್ತ್ರಚಿಕಿತ್ಸೆ ಮಾಡೋದಕ್ಕೆ ಇನ್ನು ತಯಾರಿಯನ್ನು ಮಾಡಲಾಗ್ತಾ ಇದೆ ಅಂತ ಹೇಳೋದು. ಯಾವ ರೀತಿಯಾದಂಥ ತಯಾರಿ, ಆಪರೇಷನ್ ಥಿಯೇಟರನ್ನು ಅದೇನು ರೆಡಿ ಇರುತ್ತೆ. ಆಪರೇಷನ್ ಮಾಡಬೇಕು ಅಂತಂದರೆ ಅದಕ್ಕೊಂದಷ್ಟು ಪ್ರಿಪ್ರೇಷನ್ ಬೇಕಾಗತ್ತೆ, ಅಂದರೆ ಒಂದಷ್ಟು ಡಿಸ್ಕಸ್ ಆಗುತ್ತೆ. ಯಾಕಂದರೆ ಎಲ್ ಫೈವ್ ಮತ್ತು ಎಲ್ ಒನ್ ಅನ್ನೋ ಜಾಯಿಂಟ್ ಹತ್ರ ಅದೇನೋ ಸಮಸ್ಯೆ ಇರೋದ್ರಿಂದ ಅದನ್ನು ಯಾವ ರೀತಿಯಾಗಿ, ಬಟ್ ಇಷ್ಟು ಡಿಲೇ ಯಾಕೆ ಆಗ್ತಾ ಇದೆ ಅನ್ನೋದು ಮಾತ್ರ ಗೊತ್ತಾಗ್ತಿಲ್ಲ.
ನಿಜ. ಈ ಇದರ ಜೊತೆಗೆ ಮತ್ತಷ್ಟು ಅಂಶ ಅಂದ್ರೆ ಆಪರೇಷನ್ಗೆ ರಕ್ತದೊತ್ತಡ ಸಮತೋಲನ ಇರಬೇಕು, ಅದೊಂದು ಕಾರಣ ಹೇಳ್ತಿದ್ದಾರೆ.
ಒಂದು ಹಾಂ
ಬಿ ಪಿ ಕಂಟ್ರೋಲಿಗೆ ಬರಬೇಕು, ಅದು ಕಂಟ್ರೋಲಿಗೆ ಬರೋವರೆಗೂ ನಾವು ಆಪರೇಷನ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ. ಆದ್ರೆ ಸಮಯ ಇರೋದು ಆರು ವಾರ, ಅಷ್ಟರೊಳಗಡೆ ಬಿ ಪಿ ಕಂಟ್ರೋಲಲ್ಲಿ ತರ್ಕೊಂಡು ತನ್ ತೆಗೆದುಕೊಂಡು ಬರಲೇಬೇಕಾದ ಅನಿವಾರ್ಯತೆ ದರ್ಶನ್ ಕೂಡ ಇದ್ದೇ ಇದೆ ಅಂತ ಹೇಳಿ.
ಇನ್ನು ಮತ್ತೊಂದು ವಿಚಾರ ಅಂತಂದರೆ ಇಲ್ಲಿ ರಕ್ತದೊತ್ತಡ ಸಮಸ್ಯೆ ಏನಾದರೂ ಹೆಚ್ಚಾಗೋದ್ರೆ ಆಪರೇಷನ್ಗೆ ಬಹಳ ಸಮಸ್ಯೆ ಆಗತ್ತೆ. ಅಲ್ಲಿ ಸುಮ್ಮನೆ ಅಲ್ಲಿ ಅವರ ಏನು ಆರೋಗ್ಯಕ್ಕೆ ಹೆಚ್ಚು ಪ್ರಾಬ್ಲಮ್ ಆಗ್ಬಿಡುತ್ತೆ, ಜೀವಕ್ಕೆ ಕುತ್ತು ಬರುವಂಥ ಸಂದರ್ಭಕ್ಕೆ ಬಂದ್ಬಿಡುತ್ತೆ. ಸುಮಾರು ಸಿನಿಮಾಗಳಲ್ಲಿ ಕೂಡ ಗಮನಿಸಿದೀವಿ ನೋಡಿ, ಒಂದು ಯಾವುದೋ ಒಂದು ಮಗು ಬಿಸ್ಕೆಟ್ ತಿಂದ್ಬಿಡುತ್ತೆ, ಅದನ್ನ ನರ್ಸ್ ಹೇಳಿದ್ರು ಕೂಡ ಡಾಕ್ಟರ್ ಅದನ್ನ ಆಪರೇಷನ್ ಮಾಡ್ತಾರೆ, ಅದು ರಕ್ತ ಬಂದ್ರೆ ಶ್ವಾಸಕೋಶಕ್ಕೆ ಹೋಗಿ ಅದು ಸಮಸ್ಯೆ ಆಗಿ ಮಗು ಡೆತ್ ಆದಂಥ ಸಿನಿಮಾ, ದೊಡ್ಡ ಇನ್ವೆಸ್ಟಿಗೇಷನ್ ಸಿನಿಮಾ, ಆ ರೀತಿಯಾದಂಥ ಸಮಸ್ಯೆಗಳು ಕೂಡ ಉಲ್ಬಣ ಆಗುತ್ತೆ. ಹಾಗಾಗಿ ಡಾಕ್ಟರ್ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ರಿಸ್ಕ್ ಅನ್ನು ತೆಗೆದುಕೊಳ್ಳೋದಕ್ಕೆ ಮುಂದಾಗೋದಿಲ್ಲ.
ಹಾಗಾದ್ರೆ ಅಲ್ಲಿವರೆಗೂ ಏನು ಸರ್ಜರಿ ಮಾಡೋವರೆಗೂ ಏನು ಟ್ರೀಟ್ಮೆಂಟೇ ಇಲ್ವಾ ದರ್ಶನ್ಗೆ? ಬೆನ್ನು ನೋವು ಅನುಭವಿಸ್ಕೊಂಡೇ ಇದ್ದಾರಾ ಅನ್ನೋ ಪ್ರಶ್ನೆಗೆ ಉತ್ತರ ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಮುಂದುವರೆದಿದೆ. ಅಂದ್ರೆ ಅವ್ರಿಗೆ ಕೊಡ್ತಾ ಇರೋ ಫಿಸಿಯೋಥೆರಪಿ ಇರ್ಬೋದು, ಇತ್ಯಾದಿ ಚಿಕಿತ್ಸೆಗಳೇನಿದೆ, ಕೆಲವೊಂದಷ್ಟು ರೆಗ್ಯುಲರ್ ಮೆಡಿಸಿನ್, ಇದೆಲ್ಲವನ್ನ ಕೂಡ ಹಾಗೆ ಕಂಟಿನ್ಯೂ ಮಾಡಿದ್ದಾರೆ. ಸರ್ಜರಿ ಆಗೋವರೆಗೂ ಈ ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಮುಂದುವರಿಯುತ್ತೆ ಅಂತ ಹೇಳಲಾಗ್ತಾ ಇದೆ.
ಹಾಗಾದ್ರೆ ಈಗ ಏನು ರಕ್ತದೊತ್ತಡ ಜಾಸ್ತಿ ಇದೆ, ಅದು ಕಂಟ್ರೋಲ್ ಮಾಡೋದಕ್ಕೆ ಆಗೋದೇ ಇಲ್ವಾ, ಅವ್ರಿಗೆ ಪೇನ್ ಜಾಸ್ತಿ ಇದೆ, ಅದನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯನೇ ಇಲ್ವಾ ಅಂತಂದಾಗ ಇಲ್ಲ, ಒಂದಷ್ಟು ಮೆಡಿ.